ಮೈಸೂರು ದಸರಾ ಜಂಬೂಸವಾರಿಗೆ ಸಿದ್ಧವಾಗುತ್ತಿರುವ ಆನೆಗಳ ದೃಶ್ಯವಂತೂ ಅದ್ಭುತವಾಗಿದೆ. ಮಾವುತರು ಸುಮಾರು ಹದಿನೈದು ದಿನಗಳವರೆಗೂ ಬೀದಿ ಬೀದಿಗಳಲ್ಲಿ ಜಂಬೂಸವಾರಿಗೆ ಹೊಂದಿಕೊಳ್ಳುವಂತೆ ಪಟಾಕಿಯ ಶಬ್ದಕ್ಕೂ ವಾಹನಗಳ ಶಬ್ದಕ್ಕೂ ಜನರು ನಡುವೆ ಇರುವಂತೆ ತಯಾರಿ ನಡೆಸುವುದು. ದಸರಾ ಉತ್ಸವಕ್ಕೆ ಬಂದು ಹೋಗುವ ಕಣ್ತುಂಬಿಕೊಳ್ಳುವಂತೆ ತಯಾರಿ ನಡೆಸುತ್ತಿರುವ ಮೈಸೂರು ದಸರಾ ಜಂಬೂಸವಾರಿ ರಾಜರ ಆದೇಶದಂತೆ ನಡೆಯುವ ಈ ದಸರಾ ಮಹೋತ್ಸವ ದೇಶ ವಿದೇಶದಿಂದ ಆಗಮಿಸುವ ಜನರಿಗೆ ಅದ್ಭುತವಾದ ಮನ ಸೆಳೆಯುವಂತಹ ದೃಶ್ಯಗಳಾಗಿರುತ್ತವೆ. ಹಾಗೂ ಈ ಬಾರಿ ಅರ್ಜುನ ಇಲ್ಲದೆ ಇರುವ ನೆನಪು ಕಾಡುತ್ತದೆ. ಅಭಿಮನ್ಯು, ರಶ್ಮಿ ಎಂಬ ಆನೆಗಳು ಈ ಬಾರಿ ಜಂಬೂಸವಾರಿಯಲ್ಲಿ ತೊಡಗಿಕೊಂಡಿದ್ದಾವೆ.